ಎಸ್, ಬೆಂಗಳೂರಿಗರು ನೋಡ್ಲೇಬೇಕಾಗಿರುವಂತಹ ಸುದ್ದಿ ಇದು ವೀಕ್ಷಕರೇ. ಯಾಕೆಂದ್ರೆ BDA ಜಮೀನ್ ಏನಾದ್ರೂ ಒತ್ತುವರಿ ಆಗಿದ್ರೆ, ನೀವೇನಾದ್ರೂ ಅದನ್ನ ಕಬಳಿಸಿ ಬಿಟ್ಟಿದ್ರೆ ಇನ್ನು ಮುಂದೆ ಆ ರೀತಿಯಾದಂತಹ ಸ್ವತ್ತುಗಳಿಗೆ ಉಳಿಗಾಲ ಇರೋದಿಲ್ಲ. ಯಾಕೆ ಅಂದರೆ IAS ಅಧಿಕಾರಿ BDA commissioner ಮಣಿವಣ್ಣನವರು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ನೇರವಾಗಿ ಬುಲ್ಡೋಸರ್ ಅನ್ನ ನುಗ್ಗಿಸ್ತಾರೆ. ಬೆಂಗಳೂರಿನಲ್ಲಿ JCBಗಳು ಘರ್ಜನೆ ಆಗ್ತಾ ಇದ್ದಾವೆ. ಬೆಳ್ಳಂ ಬೆಳಗ್ಗೆ ಹಿಟಾಚಿ ಮತ್ತು JCBಗಳು ಸೌಂಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರುವಂತದ್ದು. IAS ಅಧಿಕಾರಿ ಮಣಿವಣ್ಣನವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ. ಹಲವಾರು ವರ್ಷಗಳಿಂದ ಸಾವಿರಾರು ಕೋಟಿಯ BDA ಭೂಮಿಯಲ್ಲಿದ್ದಂತಹ ಒತ್ತುವರಿದಾರರಿಗೆ ಈಗ ನಡುಕ ಸ್ಟಾರ್ಟ್ ಆಗೋಗಿದೆ. ಒತ್ತುವರಿಯಾಗಿರುವಂತಹ BDAನ 15,000 ಕೋಟಿ, ಏನ್ ಹೇಳಿ, ಬರೋಬ್ಬರಿ 15,000 ಕೋಟಿ ಮೌಲ್ಯದ ಜಮೀನನ್ನ ಮತ್ತೆ BDAಗೆ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ. ಮಣಿವಣ್ಣನವರ ಆದೇಶದಂತೆ BDA ಜಮೀನನ್ನ ಮರುವಶಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿರುವಂತಹ ಮಣಿವಣ್ಣನವರು ಎಲ್ಲೇ ಹೋದರೂ ಸಹ ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಅಕ್ರಮಗಳಿಗೂ ಸಹ ಅವರು ಅವಕಾಶ ಮಾಡಿಕೊಡ್ತಾ ಇಲ್ಲ. ಈಗ BDAನಲ್ಲೂ ಸಹ ಅಕ್ರಮವಾಗಿ ಒತ್ತುವರಿಯಾಗಿರ್ತಕ್ಕಂತಹ ಭೂಮಿಗಳನ್ನ ಮತ್ತೆ BDA ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕಾರ್ಯಾಚರಣೆಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಭಾರಿ ಪೊಲೀಸ್ ಭದ್ರತೆಯೊಂದಿಗೆ ಪ್ರಭಾವಿಗಳ ಒತ್ತುವರಿ ತೆರವು ಕಾರ್ಯಾಚರಣೆ ಇವತ್ತು ನಡೀತಾ ಇದೆ. ಇವತ್ತು ಬೆಳ್ಳಂ ಬೆಳಗ್ಗೆ ಯಾರು ಭೂಮಿಯನ್ನ ಕಬಳಿಸಿದ್ದಾರೆ ಅವ್ರಿಗೆ ಸುಪ್ರಭಾತ ಕೇಳಿಸ್ಲಿಲ್ಲ ಕಿವಿಗೆ, ಬದಲಾಗಿ JCBಗಳ ಘರ್ಜನೆಯ ಸದ್ದು ಕೇಳಿಸ್ತು. ತೆರವಾಗ್ತಾ ಇರೋದು ಸ್ಲಮ್ಗಳಲ್ಲ, ಸಣ್ಣ ಪುಟ್ಟ ಮನೆಗಳು ಅಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಅಂದ್ರೆ ಪ್ರಭಾವಿಗಳ ಬಿಲ್ಡಿಂಗಿಗೆ ಇವತ್ತು ಬುಲ್ಡೋಸರ್ನ ನುಗ್ಗಿಸಿದ್ದಾರೆ BDA ಕಮಿಷನರ್. BDA ಭೂಮಿಯಲ್ಲಿರುವಂತಹ ಪ್ರತಿಷ್ಠಿತ ಕಾಲೇಜುಗಳಾಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು, ಅದು ಯಾವುದನ್ನು ಸಹ ನೋಡ್ತಾ ಇಲ್ಲ ಮಣಿವಣ್ಣನವರು. ಅಕ್ರಮ ಆಗಿದೆಯಾ, ಅಲ್ಲಿ ಕಬಳಿಕೆ ಆಗಿದೆಯಾ, ಅದನ್ನ ಒಡೆದು ಹಾಕಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ. ನೋಡಿ, ಬೆಳಗ್ಗೆಯಿಂದ ನಡೀತಾ ಇರ್ತಕ್ಕಂಥ ಕಾರ್ಯಾಚರಣೆ ಇವತ್ತು ಬೆಂಗಳೂರಿನಲ್ಲಿ ಬುಲ್ಡೋಸರ್ ಸೌಂಡ್ ಕೇಳಿಸ್ತಾ ಇದೆ. ಯಾವುದೇ ಪ್ರಭಾವಕ್ಕೂ ಅವರು ಮಣಿತಾ ಇಲ್ಲ, ಯಾವುದೇ ಒತ್ತಡಕ್ಕೂ ಸಹ ಅವರು ಬಗ್ತಾ ಇಲ್ಲ. ಅಕ್ರಮ ಆಗಿದೆ, ಕಬಳಿಕೆ ಆಗಿದೆ ಅನ್ನೋದು ಗೊತ್ತಾದ ತಕ್ಷಣವೇ ಆ ಎಲ್ಲಾ ಸ್ವತ್ತನ್ನ ಮತ್ತೆ BDAಗೆ ತೆಗೆದುಕೊಳ್ಳುವಂತ ಒಂದು ಕಾರ್ಯಾಚರಣೆಯನ್ನ ಶುರು ಮಾಡಿ ಅಂತ ಅಧಿಕಾರಿಗಳಿಗೆ ಅವರು ಆದೇಶವನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಇವತ್ತು BDA ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬಂದು ಅಕ್ರಮವಾಗಿ ಎಲ್ಲೆಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ BDA ಸ್ವತ್ತಲ್ಲಿ, ಅದೆಲ್ಲವನ್ನು ಸಹ ಒಡೆದು ಹಾಕಿ ಅದೆಲ್ಲವನ್ನು ಸಹ ತೆರವು ಮಾಡುವಂತ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ IAS ಅಧಿಕಾರಿ ಮತ್ತು BDA commissioner ಆಗಿರುವಂತಹ ಮಣಿವಣ್ಣನವರ ಕಾರ್ಯಾಚರಣೆಗೆ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. Because ಅಕ್ರಮ ಅನ್ನೋದಿಕ್ಕೆ ನಾವು ಅವಕಾಶನೇ ಮಾಡಿಕೊಡಲ್ಲ ಅನ್ನುವ ಸಂದೇಶವನ್ನ ಕೊಡ್ತಾ ಇದ್ದಾರೆ.